ನಮ್ಮ ಸಮಾಜ ಬಾಂಧವರ ಮೂಲ ಸ್ಥಳಗಳು. ನಮ್ಮ ಸಮಾಜ ಬಾಂಧವರು ಆಟ್ ಭಾಗನಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಕಳ ಮತ್ತು ಮಂಗಳೂರು ತಾಲೂಕುಗಳ ವಿವಿಧ ಭಾಗಗಳಿಗೆ ವಲಸೆ ಹೋಗಿ ನೆಲೆ ನಿಂತರು. ಉದಾಹರಣೆಗೆ ಕಾಂತಾವರ, ಗುಂಡೆಬೆಟ್ಟು, ಪೈಮಾಣು, ಸಾಣೂರು, ಸಜ್ಜನಗುಡ್ಡೆ ಇತ್ಯಾದಿ. ಕಾಲಾಂತರದಲ್ಲಿ ಕುಟುಂಬಗಳು ಬೆಳೆದು ಉದ್ಯೋಗ ನಿಮಿತ್ತ ದೂರದ ಊರುಗಳಿಗೆ ಹೋಗಬೇಕಾಗಿ ಬಂದದ್ದು, ಕಳೆದ ಶತಮಾನದ 70ರ ದಶಕದಲ್ಲಿ ಒಕ್ಕಲು ಮಸೂದೆ ಜಾರಿಯಾದದ್ದು ಇಂದು ಹಲವು ಮೂಲ ಸ್ಥಳಗಳಲ್ಲಿ ನಮ್ಮವರ ಕುಟುಂಬಗಳು ಇಲ್ಲದೇ ಇರುವುದಕ್ಕೆ ಕಾರಣಗಳಾಗಿರಬಹುದು. ಉದಾಹರಣೆಗೆ ಸಾಣೂರು, ಸುರಾಲು ಇತ್ಯಾದಿ. ಈಗಿನ ಪೀಳಿಗೆಯ ಹಲವಾರು ಯುವಕ ಯುವತಿಯರಿಗೆ ತಮ್ಮ ಮೂಲ ಸ್ಥಳಗಳು ಎಲ್ಲಿವೆ ಎನ್ನುವ ಮಾಹಿತಿ ತಿಳಿಯದಿರಬಹುದು. ಅಂತಹವರಿಗಾಗಿ ಅಶ್ವತ್ಥಪುರ ದೇವಸ್ಥಾನದಿಂದ ವಿವಿಧ ದಿಕ್ಕುಗಳಲ್ಲಿರುವ ಮೂಲ ಸ್ಥಳಗಳನ್ನು, ದೇವಸ್ಥಾನದಿಂದ ಅವು ಎಷ್ಟು ದೂರದಲ್ಲಿವೆ ಎನ್ನುವ ವಿವರದ ಸಹಿತ ಗಣಪತಿ ಮಾಸ್ತರ್ ಉವಾಚ ಪುಸ್ತಿಕೆಯಲ್ಲಿ ನೀಡಿರುತ್ತೇವೆ. ಈ ಮಾಹಿತಿಯನ್ನು 2004ನೇ ಇಸವಿಯ ಶ್ರೀರಾಮೋತ್ಸವ ಸಂದರ್ಭದಲ್ಲಿ ಸಂಗ್ರಹಿಸಿದೆವು. ಮಾಹಿತಿಯನ್ನು ಒದಗಿಸಿ ಸಹಕರಿಸಿದ ಸರ್ವಶ್ರೀ ಕೃಷ್ಣರಾವ್ ವಂಟಿಮಾರು ಅಂದರೆ ಪೋಸ್ಟ್ ಮಾಸ್ತರ್, ಶಾಖಾಪುರ ಸುರೇಶ್, ವಂಟಿಮಾರು ಕರುಣಾಕರ್ ರಾವ್, ಕುಂಚಿಡೇಲು ವಸಂತರಾವ್, ಮಾಯಣ ಹನುಮಂತರಾವ್, ಬೋಳಾ ಶ್ರೀರಾಮ್ ಮುಂತಾದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮೂಲ ಸ್ಥಳಗಳ ವಿವರಗಳಿರುವ ನಕ್ಷೆಗಳನ್ನು ನಮ್ಮ ಅಸೀಮ ಬದುಕು ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅಶ್ವತ್ಥಪುರ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಪೂರ್ವ ದಿಕ್ಕಿನಲ್ಲಿ ಇರುವ ನಮ್ಮ ಸಮಾಜ ಬಾಂಧವರ ಮೂಲ ಸ್ಥಳಗಳು ಹಾಗೂ ದೇವಸ್ಥಾನದಿಂದ ಆ ಮೂಲ ಸ್ಥಳಗಳಿಗೆ ಇರುವ ದೂರ ಕಿಲೋಮೀಟರ್ಗಳಲ್ಲಿ. ಅಶ್ವತ್ಥಪುರ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಪಶ್ಚಿಮ ದಿಕ್ಕಿನಲ್ಲಿರುವ ನಮ್ಮ ಸಮಾಜ ಬಾಂಧವರ ಮೂಲ ಸ್ಥಳಗಳು ಹಾಗೂ ದೇವಸ್ಥಾನದಿಂದ ಆ ಮೂಲ ಸ್ಥಳಗಳಿಗೆ ಇರುವ ದೂರ ಕಿಲೋಮೀಟರ್ಗಳಲ್ಲಿ.
ಅಶ್ವತ್ಥಪುರ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿರುವ ನಮ್ಮ ಸಮಾಜ ಬಾಂಧವರ ಮೂಲ ಸ್ಥಳಗಳು ಹಾಗೂ ದೇವಸ್ಥಾನದಿಂದ ಆ ಮೂಲ ಸ್ಥಳಗಳಿಗೆ ಇರುವ ದೂರ ಕಿಲೋಮೀಟರ್ಗಳಲ್ಲಿ. ಅಶ್ವತ್ಥಪುರ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿರುವ ನಮ್ಮ ಸಮಾಜ ಬಾಂಧವರ ಮೂಲ ಸ್ಥಳಗಳು ಹಾಗೂ ದೇವಸ್ಥಾನದಿಂದ ಆ ಮೂಲ ಸ್ಥಳಗಳಿಗೆ ಇರುವ ದೂರ ಕಿಲೋಮೀಟರ್ಗಳಲ್ಲಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರುತ್ತೆ ಅಂಥೇಳಿ ನಮ್ಮ ಆಶಯ. ಧನ್ಯವಾದಗಳು. ನಮಸ್ಕಾರ.